ಹರೇ ರಾಮ. ಶ್ರೀಮದ್ ವಾಲ್ಮೀಕಿ ರಾಮಾಯಣ ಬಾಲಕಾಂಡ ಸರ್ಗ 66. ಜನಕನಿಂದ ಧನಸ್ಸಿನ ಹಾಗೂ ಸೀತೆಯ ವೃತ್ತಾಂತ. ಧರ್ಮಾತ್ಮನಾದ ಜನಕನು ಮರುದಿನ ಬೆಳಿಗ್ಗೆ ಮಹಾತ್ಮರಾದ ವಿಶ್ವಾಮಿತ್ರ ಮತ್ತು ರಾಘವರನ್ನು ಕರೆಯಿಸಿ ಶಾಸ್ತ್ರವಿಹಿತ ಸತ್ಕಾರಗಳನ್ನು ಮಾಡಿ ಹೀಗೆ ಹೇಳಿದನು. ಭಗವಾನ್, ತಮಗೆ ಸ್ವಾಗತ. ನಿಮ್ಮ ಯಾವ ಸೇವೆಯನ್ನು ಮಾಡಬೇಕೆಂದು ಆಜ್ಞಾಪಿಸಿ. ಆಗ ವಾಕ್ಯ ವಿಶಾರದ ಮುನಿಶ್ರೇಷ್ಠ ವಿಶ್ವಾಮಿತ್ರರು, ಈ ಲೋಕ ಪ್ರಸಿದ್ಧ ಕ್ಷತ್ರಿಯ ದಶರಥನ ಪುತ್ರರು ಆ ಶ್ರೇಷ್ಠ ಧನಸ್ಸನ್ನು ನೋಡಬೇಕೆಂದಿದ್ದಾರೆ. ಅವರು ಅದನ್ನು ನೋಡಿ ಹಿಂತಿರುಗುವರು ಎಂದನು. ಆಗ ಜನಕನು ಮಹಾಮುನಿಗಳಿಗೆ, ಆ ಧನಸ್ಸು ಏಕೆ ಇಲ್ಲಿದೆ ಕೇಳಿರಿ. ನಮಿಯ ಜ್ಯೇಷ್ಠ ಪುತ್ರ ದೇವರಥ ಎಂಬ ಖ್ಯಾತ ರಾಜನಿದ್ದನು. ಆ ಮಹಾತ್ಮನ ಕೈಯಲ್ಲಿ ಇದನ್ನು ಭಗವಂತನು ನ್ಯಾಸದ ರೂಪವಾಗಿ ಕೊಟ್ಟನು. ದಕ್ಷ ಯಜ್ಞದ ಧ್ವಂಸಕ್ಕೂ ಮುನ್ನ ಈ ಧನಸ್ಸನ್ನು ಹಿಡಿದು ವೀರ ಪರಶಿವನು ಮೂರು ದಿಕ್ಕನ್ನು ನಾಶ ಮಾಡಿ ರೋಷದಿಂದ ದೇವತೆಗಳಿಗೆ, ನಾನು ಯಜ್ಞದ ಹವಿರ್ಭಾಗವನ್ನು ಅಪೇಕ್ಷಿಸಿದ್ದೆ, ನೀವು ನನಗೆ ನೀಡಲಿಲ್ಲ. ಈ ಧನಸ್ಸಿನಿಂದ ನಿಮ್ಮ ಶ್ರೇಷ್ಠ ಅವಯವಗಳನ್ನು ತುಂಡರಿಸುವೆ ಎಂದನು. ದುಃಖಿತರಾದ ದೇವತೆಗಳು ಅವನನ್ನು ಸಂತೋಷಗೊಳಿಸಿದರು. ಅವನು ಪ್ರೀತನಾಗಿ ಅವರಿಗೆ ತನ್ನ ಪ್ರಿಯವಾದ ಈ ವಸ್ತುವನ್ನು ಕೊಟ್ಟನು. ಆ ರತ್ನ ಧನಸ್ಸುವೇ ಇದೇ ಆಗಿದೆ. ಪೂರ್ವಿಕರಿಂದ ನ್ಯಾಸರೂಪವಾಗಿ ಪಡೆಯಲ್ಪಟ್ಟ ಸಂಪತ್ತು ಈಗ ನನ್ನ ಬಳಿ ಇದೆ. ಒಮ್ಮೆ ನಾನು ಭೂಮಿಯನ್ನು ಕೃಷಿ ಮಾಡುವಾಗ ನೇಗಿಲು ಮೇಲೆದ್ದಿತು. ಭೂಮಿಯನ್ನು ಶೋಧಿಸಿದಾಗ ಸೀತೆ ಎಂದು ಹೆಸರಿಸಿದ ಹೆಸರಿಂದ ಕರೆಯಲ್ಪಡುವವಳನ್ನು ನಾನು ಪಡೆದೆನು. ಭೂಮಿಯಿಂದ ಮೇಲೆ ಬಂದ ಅವಳು ನನ್ನ ಮಗಳಾಗಿ ಬೆಳೆದಳು. ಅವಳನ್ನು ವೀರ್ಯ ಶುಲ್ಕವಾಗಿ ನೀಡಲು ನಿರ್ಧರಿಸಿದೆ. ಮಹಾಮುನಿಗಳೇ, ಅವಳನ್ನು ಮದುವೆಯಾಗಲು ಅನೇಕ ರಾಜರು ಮಿಥಿಲೆಗೆ ಬಂದು ಕೇಳಿದರು. ಅವರಿಗೆ ಈ ವಿಷಯವನ್ನು ತಿಳಿಸಿದೆ. ಪರಾಕ್ರಮ ಜಿಜ್ಞಾಸೆ ಮಾಡಿದವರಿಗೆ ಧನಸ್ಸನ್ನು ಎತ್ತಲು ಹೇಳಿದೆ. ಎತ್ತಲು ಇರಲಿ ಮಹಾಮುನಿಗಳೇ, ಅವರಿಗೆ ಅದನ್ನು ಅಲ್ಲಾಡಿಸಲೂ ಆಗಲಿಲ್ಲ. ಅವರ ವೀರತ್ವ ಪೌರುಷಗಳು ಕಡಿಮೆ ಎಂದೇ ನಾನು ತಿಳಿದೆ. ತಪೋಧನರೇ, ಖ್ಯಾತ ಪ್ರಖ್ಯಾತ ರಾಜರಾದ ಅವರೆಲ್ಲರೂ ನಾನು ಅವರನ್ನು ತಿರಸ್ಕರಿಸಿದೆ ಎಂದು ಕೋಪಗೊಂಡು ಮಿಥಿಲೆಯನ್ನು ಎಲ್ಲ ಕಡೆಯಿಂದ ಆಕ್ರಮಿಸಿದರು. ಹೀಗೆ ಒಂದು ವರ್ಷ ಕಳೆಯಿತು. ಯುದ್ಧ ಸಾಧನಗಳು ಕ್ಷೀಣಿಸತೊಡಗಿತು. ದುಃಖಿತನಾದ ನಾನು ತಪಸ್ಸಿನಿಂದ ದೇವತೆಗಳನ್ನು ಒಲಿಸಿ ದೇವತೆಗಳ ಚತುರಂಗ ಬಲದಿಂದ ಆ ವೀರ ಸಂದಿಗ್ಧ ರಾಜರನ್ನು ದಿಕ್ಕಾಪಾಲಾಗಿಸಿದೆ. ಮುನಿಯರೇ, ಪ್ರಕಾಶಮಾನವಾದ ಆ ಧನಸ್ಸನ್ನು ರಾಮ ಲಕ್ಷ್ಮಣರಿಗೆ ತೋರಿಸುವೆ. ರಾಮನು ಆ ಧನಸ್ಸನ್ನು ಹೆದೆಗೇರಿಸಿದರೆ ನನ್ನ ಅಯೋನಿಜೆ ಮಗಳು ಸೀತೆಯನ್ನು ದಶರಥ ಕುಮಾರನಿಗೆ ಕೊಡುವೆ ಎಂಬಲ್ಲಿಗೆ ವಾಲ್ಮೀಕಿ ರಾಮಾಯಣದ ಸರ್ಗ 66 ಮುಕ್ತಾಯವಾಯಿತು.